ಸ್ನೇಹಿತರೆ, ನಮ್ಮದು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ. ವಿವಿಧ ಭಾಷೆ, ವಿವಿಧ ಧರ್ಮ, ವೈಶಿಷ್ಟ್ಯ, ವೈವಿಧ್ಯತೆಗಳಲ್ಲೇ ಏಕತೆಯನ್ನ ಸಾರುವಂತಹ ದೇಶ. ಇಲ್ಲಿ ಸರ್ಕಾರಗಳು ಅಂದ್ರೆ ಜನಸಾಮಾನ್ಯರ ಬದುಕಿಗಾಗಿ ದುಡಿಯುವಂತಹ, ನ್ಯಾಯಯುತವಾಗಿ ಕಾನೂನುಗಳನ್ನ ರೂಪಿಸುವ, ಬದುಕುಗಳನ್ನ ಕಟ್ಟುವ ಕೆಲಸ ಮಾಡಬೇಕಾಗಿರುವಂತಹ ಸಾಂಸ್ಥಿಕ ಸಂಸ್ಥೆಗಳು. ಆದ್ರೆ bjp ಅಧಿಕಾರಾವಧಿಯಲ್ಲಿ ಇದೇ ಸರ್ಕಾರಗಳು ಕಟ್ಟುವ ಕ್ರಿಯೆಗಿಂತಲೂ ಕೆಡವಿದ ಕ್ರಿಯೆಗೆ ಮಹತ್ವ ನೀಡಿದ್ದೇ ಹೆಚ್ಚು. ಬಾಬ್ರಿ ಮಸೀದಿ ಧ್ವಂಸದಿಂದಲೇ ಆರಂಭವಾದಂತಹ ಈ bjp ಮನೆಹಾಳು ಯುಗಕ್ಕೆ ಅಮಾಯಕರ ಕನಸುಗಳು ಬಲಿಯಾಗ್ತಾನೆ ಇದೆ. ಉತ್ತರ ಪ್ರದೇಶದ yogiadhityanath ನ ಸರ್ಕಾರದ ಬಗ್ಗೆ ನೀವೆಲ್ಲ ಕೇಳೇ ಇರ್ತೀರ. ತನ್ನ ವಿರೋಧಿಗಳ ಮೇಲೆ ಬುಲ್ಡೋಜರ್ ಕಾಯ್ದೆ ಏರುವಂತಹ, ಪ್ರಶ್ನಿಸಿದವರ ಮನೆ ಧ್ವಂಸ ಮಾಡುವ ವಿಧ್ವಂಸಕ ಕೃತ್ಯಗಳಿಂದಲೇ ಫೇಮಸ್ ಆದಂತಹ ಈ ಸನ್ಯಾಸಿ ಸಿಎಂ bjp ಮನೆಹಾಳು ರಾಜಕಾರಣಿಗಳಿಗೆ ರೋಲ್ ಮಾಡೆಲ್. ಅನ್ಯ ಧರ್ಮೀಯರ ವಿರುದ್ಧ ಸದಾ ವಿಷ ಕಾರುವಂತಹ, ಸರ್ಕಾರದ ಭಾಗವಾಗಿಯೇ ಜನರನ್ನ ಮೌಢ್ಯಗಳಲ್ಲಿ ಮುಳುಗಿಸುವಂತಹ ಈತನ ಈ ಅಂಧ ಕಾನೂನು ಇವನಂತದ್ದೇ ಮನೆಹಾಳು ಮನಸ್ಥಿತಿಯ ಭಕ್ತರಿಗೆ ಬಹಳ ಇಷ್ಟ ಆಗುತ್ತೆ. ಈಗ ಇದೇ ಕಾನೂನನ್ನ maharashtra ದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಕೂಡ maharashtra ದಲ್ಲಿ ಜಾರಿಗೆ ತರ್ತಾ ಇದ್ದಾರೆ. ನಾಗ್ಪುರ ಗಲಭೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂತ ಅನ್ನಲಾಗ್ತಿರುವಂತಹ ಅನ್ಯ ಧರ್ಮೀಯರ ಮನೆಗಳ ಮೇಲೆ ಬುಲ್ಡೋಸರ್ ದಾಳಿಯನ್ನ ನಡೆಸಿದ್ದಾರೆ. ಇವರ ಈ ಕೃತ್ಯಕ್ಕೆ ಬಾಂಬೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು, ಮನೆ ಕೆಡವುವ ಈ ಕೃತ್ಯವನ್ನ ಉಗ್ರವಾದ ಅಂತ ಛೀಮಾರಿ ಹಾಕಿದೆ. ಅಷ್ಟಕ್ಕೂ ಈ ನಾಗ್ಪುರ ಗಲಭೆಗಳಿಗೆ ಕಾರಣ ಏನು? ಇದರ ಹಿಂದಿರುವ ರೂವಾರಿಗಳು ಯಾರು? ಸರ್ಕಾರವೇ ಜನಸಾಮಾನ್ಯರ ಮನೆ ಕೆಡವಲು ಮುಂದಾಗಿದ್ದು ಯಾಕೆ? ಈ ಎಲ್ಲಾ ಮಾಹಿತಿಗಳನ್ನ ನಾವು ನಿಮ್ಗೆ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ऐसी हिंसक घटनाएं कोई करता है तो उसके घर पे नहीं, उसके ऊपर बुलडोजर चलाना चाहिए।
Kashmiri Files, the Kerala Story ತರದಂತ bjp ಪ್ರೇರಿತ ಪ್ರೊಪಗಾಂಡಾ ಸಿನಿಮಾಗಳು ಸಮಾಜದಲ್ಲಿ ಎಬ್ಬಿಸಿದ ಅಶಾಂತಿ ಅಷ್ಟಿಷ್ಟಲ್ಲ. ಸುಳ್ಳು ಸುಳ್ಳೇ ಕತೆಗಳನ್ನ ವಿಜೃಂಭಿಸಿ ಅನ್ಯ ಧರ್ಮೀಯರ ವಿರುದ್ಧ ಅಸಹನೆ ಭುಗಿಲೇಳುವಂತೆ ಮಾಡಿದಂತಹ ಈ ಚಿತ್ರಗಳು bjp ಸರ್ಕಾರದಿಂದ ಸಬ್ಸಿಡಿ ಪಡೆದು ಹೆಚ್ಚು ಜನರ ಮನಃಶಾಂತಿಯನ್ನ ಹಾಳುಗೆಡವಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಈಗ ಇಂತಹದ್ದೇ ಪ್ರೊಪಗಾಂಡಾ ಸಿನಿಮಾಗಳ ಸಾಲಿಗೆ ಸೇರಿದಂತಹ ಚಿತ್ರವೊಂದರಿಂದಾಗಿ ದೇಶದೆಲ್ಲೆಡೆ ಧಾರ್ಮಿಕ ಉಗ್ರವಾದ ಹೆಚ್ಚಾಗಿದೆ. ಛಾವಾ ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಸಂಭಾಜಿಯ ಜೀವನಾಧಾರಿತ ಕತೆ ಅಂತ ಸುಳ್ಳು ಸುಳ್ಳೆ ವಿಜೃಂಭಣೆಯಿಂದ ಕೂಡಿದ ಈ ಚಿತ್ರ ಸಗಣಿ ತುಂಬಿದ ಭಕ್ತರ ತಲೆಗೆ ವಿಷ ತುಂಬೋದ್ರಲ್ಲಿ ಯಶಸ್ವಿಯಾಗಿದೆ. ಈ ಸಿನಿಮಾದಲ್ಲಿ ಮೊಘಲ್ ದೊರೆ ಔರಂಗಜೇಬಿನಿಂದಲೇ ಸಂಭಾಜಿ ಅತ್ಯಂತ ಕ್ರೂರವಾಗಿ ಕೊಲ್ಲಲ್ಪಟ್ಟ ಅಂತ ತೋರಿಸಿದ ಕಾರಣ ದೇಶದಲ್ಲಿ ಮತ್ತೆ ಧಾರ್ಮಿಕ ವಿಭಜನೆ ಹೆಚ್ಚಾಗಿದೆ. ಸಿನಿಮಾಗಳನ್ನೇ ಇತಿಹಾಸ ಅಂತ ನಂಬೋ ಭಕ್ತರು ಉದ್ರಿಕ್ತರಾಗಿ ಬೀದಿಗಿಳಿದ ಕಾರಣ maharashtra ದ ನಾಗ್ಪುರದಲ್ಲಿ ಗಲಭೆಗಳು ಹೆಚ್ಚಾದವು. ಸಿನಿಮಾದವರ ಹಣದ ಹುಚ್ಚಿಗೆ ಸಮಾಜದ ಶಾಂತಿ ಕದಡಿದ್ದಂತೂ ಸುಳ್ಳಲ್ಲ. ಅಷ್ಟಕ್ಕೂ ಈ ಗಲಭೆ ಆರಂಭವಾಗಿದ್ದು ಹೇಗೆ? ಮಾರ್ಚ್ 17ರಂದು ನಾಗ್ಪುರದಲ್ಲಿ ನಡೆದಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಛಾವಾ ಸಿನಿಮಾ ನೋಡಿ ಉದ್ರಿಕ್ತರಾದ ಬಲಪಂಥೀಯರ ಗುಂಪು maharashtra ದ ಛತ್ರಪತಿ ಸಂಭಾಜಿನಗರ ಜಿಲ್ಲೆಯಲ್ಲಿರುವಂತಹ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಸಮಾಧಿ ಬಗೆದು ಹಾಕಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಜೊತೆಯಲ್ಲಿ ಉಗ್ರ ಪ್ರತಿಭಟನೆಗೆ ಇಳಿತು. ಮಧ್ಯಾಹ್ನ ವಿಎಚ್ಪಿ ಆಯೋಜಿಸಿದಂತಹ ಈ ಪ್ರತಿಭಟನೆಯಲ್ಲಿ ಜೈ ಶ್ರೀರಾಮ್, ಜೈ ಭವಾನಿ ಮತ್ತು ಜೈ ಶಿವಾಜಿ ಅಂತ ಘೋಷಣೆಗಳನ್ನ ಕೂಗ್ತಾ ಔರಂಗಜೇಬನ ಪ್ರತಿಕೃತಿಗೆ ಬೆಂಕಿ ಹಚ್ಚಿದ್ರು. ಇದರ ಜೊತೆಗೆ ಇಸ್ಲಾಂನ ಕಲೀಮಾ ಮತ್ತು ಇತರ ಪವಿತ್ರ ಪದಗಳನ್ನ ಬರೆದ ಚಾದರ್ ಒಂದನ್ನ ಸುಟ್ಟು ಹಾಕಿದ್ರು. ಈ ವಿಚಾರ ತಿಳಿದ ಮುಸ್ಲಿಂ ಸಮುದಾಯದ ಕೆಲವರು ಇದರಿಂದಾಗಿ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ ಅಂತ ಸ್ಥಳೀಯ ರಾಜಕೀಯ ಪಕ್ಷ ಎಂಡಿಪಿ ನೇತೃತ್ವದಲ್ಲಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆಗೂ ಮುಂದಾದ್ರು. ಔರಂಗಜೇಬನ ಮೇಲಿನ ಸೇಡಿಗೆ ಇಸ್ಲಾಂ ಧಾರ್ಮಿಕ ಪದಗಳಿಗೆ ಬೆಂಕಿ ಹಚ್ಚಿದವರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಬೇಕು ಅಂತ ಒತ್ತಾಯಿಸಿದ್ರು. ಈ ಪ್ರತಿಭಟನೆಯಲ್ಲಿ ಈಗ ಹಿಂಸಾಚಾರದ ಸೂತ್ರಧಾರಿ ಅಂತ ಆರೋಪ ಹೊತ್ತಿರುವಂತ ಫಹೀಂ ಖಾನ್ ನೇತೃತ್ವ ವಹಿಸಿದ್ರು. ಸಾಲದಕ್ಕೆ ಬಲಪಂಥೀಯ ಗುಂಪು ಚಾದರ್ನಲ್ಲಿ ಕಲೀಮಾ ಬರೆದಿರೋದನ್ನ, ಅದಕ್ಕೆ ಬೆಂಕಿ ಹಚ್ಚಿದನ್ನ ದರ್ಗಾ ಆಡಳಿತ ಮಂಡಳಿ ವಿಡಿಯೋ ಮೂಲಕನೇ ದೃಢಪಡಿಸಿತ್ತು. ಸ್ಥಳೀಯ ಅನ್ಯ ಧರ್ಮೀಯರು ಸಹ ಮುಸ್ಲಿಂ ಸಮುದಾಯದ ಪರ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇಷ್ಟಿದ್ರೂ ಪೊಲೀಸರು ಮಾತ್ರ ಈ ಹೇಳಿಕೆಯನ್ನೇ ನಿರಾಕರಿಸಿದ್ರು. ಪೊಲೀಸರ ಈ ನಡೆಗೆ ಕೋಪಗೊಂಡಂತಹ ಮುಸ್ಲಿಂ ಹೋರಾಟಗಾರರು ಬಲಪಂಥೀಯ ಸದಸ್ಯರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು ಅಂತ ಒತ್ತಾಯಿಸಿದ್ರು. ಪರಿಸ್ಥಿತಿ ಉದ್ವಿಗ್ನವಾಗಿದ್ದನ್ನ ಗಮನಿಸಿದಂತಹ ಹಿರಿಯ ಪೊಲೀಸ್ ಅಧಿಕಾರಿ ಎಫ್ಐಆರ್ ದಾಖಲಿಸಿದ್ರು. ಆದ್ರೆ ಈ ಎಫ್ಐಆರ್ನಲ್ಲಿ ಚಾದರ್ ಸುಟ್ಟಿದ್ದನ್ನ ಸೇರಿಸಲಾಗಿಲ್ಲ ಅಂತ ಸ್ಥಳೀಯರು ದೃಢಪಡಿಸಿದ ಮೇಲೆ ಜನಸಮೂಹ ಮತ್ತಷ್ಟು ಕೆರಳಿತು. ಚಾದರ್ ಮತ್ತು ಇಸ್ಲಾಂನ ಪವಿತ್ರ ಅಂತ ನಂಬಲಾಗುವಂತಹ ಪದಗಳನ್ನ ಸುಟ್ಟಂತಹ ಬಲಪಂಥೀಯರ ಗುಂಪು ಬೆಂಕಿ ಹಚ್ಚಿದ ನಂತರ ಹತ್ತಿರದ ಮಸೀದಿ ಸುತ್ತಲೂ ಒಟ್ಟುಗೂಡಿ ಪ್ರಚೋದನಾಕಾರಿ ಘೋಷಣೆಗಳನ್ನ ಕೂಗ್ತಾನೆ ಇದ್ರು. ಅಲ್ಲಿ ಮುಸ್ಲಿಂ ಸಮುದಾಯದ ಜನರು ಪ್ರಾರ್ಥನೆ ಮುಗಿಸಿ ಹೊರಗೆ ಬಂದಾಗ ಅವರನ್ನ ಕೆರಳಿಸಲು ಆ ಗುಂಪು ಮುಂದಾಯಿತು ಅಂತ ಘಟನೆಯನ್ನ ಕಣ್ಣಾರೆ ಕಂಡಂತಹ ಶಫೀಕ್ ಎಂಬ ಸ್ಥಳೀಯರು ತಿಳಿಸಿದ್ದಾರೆ.
क्या हुआ था आज वो जो है तो किसको मालूम नहीं है। जो है तो आज जो है तो पिक्चरा बता के ये बता के माहौल खराब करना चाहते हैं। और मेहरबानी करके जो है तो लीडर लोगों से अपील है कि ये भाईचारे को जो है तो बरकरार रहे। तो।
ಇದೆಲ್ಲದರ ಕಾರಣದಿಂದ ಚಿಟ್ನೀಸ್ ಪಾರ್ಕ್ ಪ್ರದೇಶದಲ್ಲಿ ಮಾರ್ಚ್ 17ರ ಸಂಜೆ 7:30ರ ಸುಮಾರಿಗೆ ಘರ್ಷಣೆಗಳು ಭುಗಿಲೆದ್ದಿವೆ. ದೊಡ್ಡ ಪ್ರಮಾಣದ ಕಲ್ಲು ತೂರಾಟ, ಹಲವಾರು ಪ್ರದೇಶಗಳಲ್ಲಿ ಸಾರ್ವಜನಿಕ ಆಸ್ತಿಗಳಿಗೆ ಹಾನಿ ಸಂಭವಿಸಿದೆ ಅಂತ ವರದಿಯಾಗಿದೆ. ಹಂಸಪುರಿ ಪ್ರದೇಶದಲ್ಲಿ ರಾತ್ರಿ 10:30ರಿಂದ 11:30ರ ನಡುವೆ ಹಿಂಸಾಚಾರ ಭುಗಿಲೆದ್ದಿದ್ದು, ಕೊಟ್ವಾಲಿ ಮತ್ತು ಗಣೇಶ್ ಪೇಟ್ ಪ್ರದೇಶಗಳಿಗೆ ಇದು ಹರಡಿದೆ. ಈ ಗಲಭೆಯಲ್ಲಿ 33 ಪೊಲೀಸ್ ಸಿಬ್ಬಂದಿ ಗಾಯಗೊಂಡಿದ್ದು, 17 ವರ್ಷದ ರಜಾ ಯೂಸುಫ್ ಮತ್ತು 40 ವರ್ಷದ ಇಮ್ರಾನ್ ಅನ್ಸಾರಿ ತೀವ್ರ ಗಾಯಗಳಿಂದಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜೀವನ್ಮರಣವನ್ನ ಹೋರಾಡ್ತಾ ಇದ್ದಾರೆ. ಹಿಂಸಾಚಾರ ತೀವ್ರಗೊಂಡಾಗ ಅದನ್ನ ತಡೆಯೋ ಕಾರಣಕ್ಕೆ ನಾಗ್ಪುರದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕರ್ಫ್ಯೂ ಅನ್ನು ಕೂಡ ಹೇರಲಾಗಿತ್ತು. ಇನ್ನು ಈ ಪ್ರಕರಣದಲ್ಲಿ 10 ಜನ ಅಪ್ರಾಪ್ತ ಬಾಲಕರು ಸೇರಿದಂತೆ 14 ಮಂದಿಯನ್ನ ಶುಕ್ರವಾರ ಬಂಧಿಸಲಾಗಿದೆ. ಈ ಘಟನೆಗೆ ಸಂಬಂಧಿಸಿದ ಹಾಗೆ ಇನ್ನೂ ಮೂವರ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ನಾಗ್ಪುರ ಪೊಲೀಸ್ ಆಯುಕ್ತ ರವೀಂದ್ರ ಕುಮಾರ್ ಸಿಂಗಲ್ ಹೇಳಿದ್ರು. ಅಲ್ಲದೆ ಉಪ ಆಯುಕ್ತ ಶ್ರೇಣಿಯ 3 ಅಧಿಕಾರಿಗಳು ಸೇರಿದಾಗೆ 33 ಪೊಲೀಸ್ ಸಿಬ್ಬಂದಿ ಘಟನೆಯಲ್ಲಿ ಗಾಯಗೊಂಡಿದ್ದಾರೆ. ಹಾಗಾಗಿ ಪ್ರಮುಖ ಆರೋಪಿ ಫಾಹಿಮ್ ಖಾನ್ ಸೇರಿ ಇತರರ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲಿಸಲಾಗಿದೆ ಅಂತ ಹೇಳಿದ್ರು. ಹೀಗೆ ಬಂಧಿಸಲ್ಪಟ್ಟವರ ಸಂಖ್ಯೆ ಈಗ 105ಕ್ಕೆ ಏರಿದೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಆದ್ರೆ ಪೊಲೀಸರು ಒಂದು ಸಮುದಾಯದ ಮೇಲೆ ಆರೋಪ ಹೊರಿಸಿರುವುದನ್ನ ಖಂಡಿಸ್ತಿರುವಂತಹ, ಈಗಾಗಲೇ ಅರೆಸ್ಟ್ ಆಗಿರುವಂತಹ ಮುಸ್ಲಿಮರ ಪರ ವಕೀಲರಾಗಿರುವಂತಹ ಕುರೇಶಿ, ಪೊಲೀಸರು ಅಮಾಯಕರನ್ನ ಬಂಧಿಸಿದ್ದಾರೆ, ಶಸ್ತ್ರಾಸ್ತ್ರಗಳನ್ನ ಹೊಂದಿರುವವರನ್ನ ಬಂಧಿಸಬೇಕಾಗಿತ್ತು, ಆದ್ರೆ ದಾಳಿಗೆ ಒಳಗಾದವರನ್ನೇ ಬಂಧಿಸಿದ್ದಾರೆ. ನ್ಯಾಯ ಮತ್ತು ಶಾಂತಿಯನ್ನ ಕಾಪಾಡೋಕೆ ನಾವು ಪ್ರಕರಣಗಳ ವಿರುದ್ಧ ಹೋರಾಡ್ತೀವಿ, ಅದಕ್ಕಾಗಿ ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಈ ಹಿಂಸಾಚಾರವನ್ನ ಆಯೋಜಿಸಿದ್ದು, ಆರಂಭಿಸಿದ್ದು ಬಲಪಂಥೀಯ ಭಕ್ತರೇ. ಇಲ್ಲಿ ತಪ್ಪುಗಳು ಎರಡೂ ಕಡೆಯಿಂದ ನಡೆದಿರೋದು ಖಾತ್ರಿ ಇದ್ರೂ ಸಹ ಪೊಲೀಸರು ಒಂದು ಕೋಮಿನ ಜನರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ. ಪರಿಸ್ಥಿತಿಯನ್ನ ತಿಳಿಯಾಗಿಸೋಕೆ ಪ್ರಯತ್ನಿಸಿದಂತಹ ಪೊಲೀಸರು ಆ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೆ ಮುಸ್ಲಿಂ ಸಮುದಾಯದ ವಿರುದ್ಧ ಕೇಸನ್ನ ದಾಖಲಿಸ್ತಾರೆ. ಇದೆಲ್ಲವೂ ವ್ಯವಸ್ಥಿತವಾಗಿ ಒಂದು ಸಮುದಾಯದ ವಿರುದ್ಧ ನಡೆದ ಕುತಂತ್ರ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿಗಳೇನು ಬೇಕಾಗಿಲ್ಲ ಅನ್ಸುತ್ತೆ. ಇನ್ನು ಪೊಲೀಸರು ಮುಸ್ಲಿಂ ಸಮುದಾಯದ ಹೋರಾಟಗಾರರ ಮೇಲೆ ದೇಶದ್ರೋಹದ ಪ್ರಕರಣವನ್ನ ದಾಖಲಿಸಿದ್ದಾರೆ. ಆದ್ರೆ ಸ್ಥಳೀಯರು ಹೇಳೋದೇ ಬೇರೆ. ವಿಎಚ್ಪಿ ಪ್ರತಿಭಟನೆಯ ವಿರುದ್ಧ ಫಹೀಂ ಪ್ರತಿಭಟಿಸಿದಾಗಿನಿಂದ ಅವರನ್ನ ಮಾಸ್ಟರ್ ಮೈಂಡ್ ಅಂತ ಹಣೆಪಟ್ಟಿ ಕಟ್ಟಲಾಗಿದೆ. ಇದೆಲ್ಲವೂ ಏಕಪಕ್ಷೀಯವಾಗಿ ಕಾಣುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾಗ್ಪುರದ ಬರಹಗಾರ ಜಿಯಾವುಲ್ಲಾ ಖಾನ್ ಈ ಘಟನೆ ಸಂಪೂರ್ಣವಾಗಿ ಪೊಲೀಸರ ನಿರ್ಲಕ್ಷ್ಯದಿಂದ ಆಗಿದೆ ಅಂತ ಆರೋಪ ಮಾಡ್ತಾರೆ. ಇದರ ಜೊತೆಗೆ ನಾಗ್ಪುರ ಯಾವಾಗಲೂ ಶಾಂತಿಯುತ ಸ್ಥಳವಾಗಿದೆ, ಇಲ್ಲಿ ನೀವು ಕೋಮು ಸಾಮರಸ್ಯದ ಉದಾಹರಣೆಗಳನ್ನ ನೋಡಬಹುದು. ಆದಾಗ್ಯೂ ಪ್ರತಿಭಟನೆಯ ನಂತರ ಉದ್ವಿಗ್ನತೆಯನ್ನ ಪರಿಹರಿಸುವಲ್ಲಿ ಪೊಲೀಸರ ನಿರ್ಲಕ್ಷ್ಯದಿಂದಾಗಿ ಹಿಂಸಾಚಾರ ಭುಗಿಲೆದ್ದಿದೆ ಅಂತ ಹೇಳಿದ್ದಾರೆ. ಇಡೀ ಪ್ರಕರಣ ಇನ್ನೊಂದು ಕಡೆಗೆ ತಿರುಗಿದ್ದು ಮಾತ್ರ ಶಿವಸೇನೆ ನಾಯಕ ನಿರುಪಮ್ ನಾಗ್ಪುರ ಹಿಂಸಾಚಾರದಲ್ಲಿ ಬಾಂಗ್ಲಾದೇಶಕ್ಕೆ ಸಂಬಂಧ ಇದೆ ಅಂತ ಹೇಳಿಕೊಂಡಾಗ. ಅಷ್ಟೇ ಅಲ್ಲದೆ maharashtra ಮುಖ್ಯಮಂತ್ರಿ ಆಗಿರುವಂತಹ ದೇವೇಂದ್ರ ಫಡ್ನವೀಸ್ ನಾಗ್ಪುರ ಹಿಂಸಾಚಾರ ಸಮಯದಲ್ಲಿ ಉಂಟಾದ ಹಾನಿಯ ವೆಚ್ಚವನ್ನ ಗಲಭೆಕೋರರಿಂದಲೇ ವಸೂಲಿ ಮಾಡ್ತೀವಿ ಅಂತ ಹೇಳಿದಾಗ, ಮೂಲತಃ bjpಯ ರಾಜಕಾರಣಿಯಾಗಿರುವಂತಹ ದೇವೇಂದ್ರ ಫಡ್ನವೀಸ್ ಹೀಗೆ ಹೇಳಿದೆ ತಡ ಆರೋಪಿಗಳು ಅಂತ ಕರೆಸಿಕೊಳ್ಳುವಂತಹ ಅಲ್ಪಸಂಖ್ಯಾತ ಪ್ರಜಾಸತ್ತಾತ್ಮಕ ಪಕ್ಷದ ಎಂಡಿಪಿ ನಾಯಕ ಫಾಹಿಮ್ ಖಾನ್ ಅವರ ಮನೆಯನ್ನ ಮಾರ್ಚ್ 24ರ ಸೋಮವಾರ ಬುಲ್ಡೋಸರ್ ಮೂಲಕ ಧ್ವಂಸಗೊಳಿಸಲಾಗುತ್ತೆ. ಇದಕ್ಕೆ ಅಧಿಕಾರಿಗಳು ಕೊಡುವಂತಹ ಕಾರಣ ಈ ಮನೆ ಅಕ್ರಮವಾಗಿ ನಿರ್ಮಾಣ ಆಗಿದೆ ಅಂತ. ಯಾವುದೋ ಪ್ರಕರಣದ ಆರೋಪಿಯ ಮನೆ ತಕ್ಷಣಕ್ಕೆ ಅಕ್ರಮ ಆಗೋದಾದ್ರೂ ಹೇಗೆ? ಹಾಗಿದ್ರೂ ಅಧಿಕಾರಿಗಳು ಮೊದಲೇ ಕಾನೂನಿನ ಪ್ರಕಾರ ತೆರವುಗೊಳಿಸಬೇಕಾಗಿತ್ತು, ಅಥವಾ ಅಲ್ಲಿ ಮನೆ ಕಟ್ಟೋಕೆ ಬಿಡ್ಲೇಬಾರ್ದಾಯ್ತು ಅಂತ ಸಾಮಾನ್ಯ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಓಡಾಡ್ತಾ ಇವೆ. ಇನ್ನು ಇದೇ ಪ್ರಕರಣದ ಮತ್ತೊಬ್ಬ ಆರೋಪಿ ಯೂಸುಫ್ ಶೇಖ್ ಅವರ ಮನೆ ಕೆಡವಲು ಮುಂದಾದಾಗ ಬಾಂಬೆ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಿದೆ. ಯೂಸುಫ್ ಖಾನ್ ಅವರ ಮನೆಯ ಭಾಗಗಳನ್ನ ಕೆಡವುವ ಪ್ರಕ್ರಿಯೆಯನ್ನ ತಡೆ ಹಿಡಿದಿದೆ. ಮಾರ್ಚ್ 24 ಸೋಮವಾರ ನ್ಯಾಯಮೂರ್ತಿಗಳಾದ ನಿತಿನ್ ಸಾಂಬ್ರೆ ಮತ್ತು ರುಷಾಲಿ ಜೋಶಿ ಅವರ ಪೀಠವು ಪುರಸಭೆಯ ಅಧಿಕಾರಿಗಳ ವರ್ತನೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಇದೊಂದು ಉಗ್ರವಾದ ಅಂತ ಟೀಕೆ ಮಾಡಿದೆ.
ಅದೇಗೆ ವಿರೋಧಿ ಅಥವಾ ಆರೋಪಿಗಳ ಮನೆಯನ್ನ ನೆಲಸಮ ಮಾಡ್ತೀರಿ ಅಂತ ಪ್ರಶ್ನೆ ಮಾಡಿದೆ. ಜೊತೆಗೆ bjp ಅಧಿಕಾರಕ್ಕೆ ಬಂದ್ರ ನಂತರ ಇಂಥ ಅನ್ಯಾಯಗಳು ಸಂಭವಿಸ್ತಾನೆ ಇದೆ, ಕಾನೂನಿಗೆ ಯಾವುದೇ ಗೌರವ ಇಲ್ಲದಂತಾಗಿದೆ ಅಂತ ಛೀಮಾರಿಯನ್ನ ಕೂಡ ಹಾಕಿದ್ದಾರೆ. ಸ್ನೇಹಿತರೆ, ಒಂದು ದೇಶ, ಒಂದು ರಾಜ್ಯ, ಒಂದು ಜಿಲ್ಲೆ ಅಥವಾ ಒಂದು ಮನೆ ಅಂತ ಬಂದ್ರೂ ಅಲ್ಲಿ ಅಭಿಪ್ರಾಯ ಭೇದ ಇದ್ದೇ ಇರತ್ತೆ. ಭಿನ್ನಾಭಿಪ್ರಾಯ ಕೂಡ ಸಹಜ, ಮನಸ್ತಾಪಗಳು ಸಹಜ. ಅಂಥದ್ರಲ್ಲಿ ಒಂದು ಪ್ರತಿಭಟನೆ ಅಥವಾ ಒಂದು ಪ್ರಶ್ನೆಗೆ ಆರೋಪ ಸಾಬೀತು ಆಗೋಕೆ ಮುಂಚೆಯೇ ಒಂದಿಡೀ ಮನೆಯನ್ನ ಕೆಡವೋದು ಎಷ್ಟು ಸರಿ? ಅದು ಕಾನೂನಾತ್ಮಕವಾಗಿಯೇ ಒಂದು ಕುಟುಂಬವನ್ನ ಬೀದಿಗೆ ಎಳೆಯೋದು, ಭಿನ್ನಾಭಿಪ್ರಾಯ ಇರೋದನ್ನ ನಾಶ ಮಾಡೋದು ಅದೇಗೆ ನ್ಯಾಯ ಆಗತ್ತೆ ಅನ್ನೋದು ಈ bjp ಭಕ್ತರಿಗೆ ಅರ್ಥನೇ ಆಗೋದಿಲ್ಲ. ಸದಾ ಕೊಲೆ, ಅತ್ಯಾಚಾರ, ಮನೆ ಹಾಳು ಮಾಡೋ ನಾಯಕರನ್ನೇ ವೈಭವೀಕರಿಸಿ ಇದೇ ನ್ಯಾಯ ಅಂದುಕೊಳ್ಳುವಂತಹ ಇವರು ನಾಗರಿಕ ಸಮಾಜದಲ್ಲಿ ಬದುಕೋಕೆ ಅನ್ಫಿಟ್ ಅಂತಲೇ ಹೇಳ್ಬೇಕು. ಅವರು ಮುಸ್ಲಿಂ ಆಗಿರ್ಲಿ, ಹಿಂದೂ ಆಗಿರ್ಲಿ, ಈ ದೇಶದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಕನಸು ಕಂಡು ಬದುಕೋರಿಗೆ ಈ ದೇಶ ಅವರದ್ದು ಆಗಿರುತ್ತೆ. ಒಂದು ಮನೆ ಕೆಡವೋದು ಅಂದ್ರೆ ಅದೆಷ್ಟು ಮಕ್ಕಳ ಬಾಲ್ಯ, ತಾಯಂದ್ರ ಪ್ರೀತಿ, ತಂದೆ ಕನಸು, ಮಕ್ಕಳ ಭವಿಷ್ಯ ಕೆಡವೋದು ಆಗಿರುತ್ತೆ. ಹೀಗೆ ಒಂದು ಆರೋಪಕ್ಕೆ ಇಡೀ ಮನೆಯನ್ನ ಕೆಡವೋದಾದ್ರೆ ಅದಕ್ಕೆ ಸರ್ಕಾರ ಅಂತ ಕರೆಯೋಕೆ ಆಗತ್ತಾ? ಏನನ್ನೂ ಕಟ್ಟಲಾಗದ ಜನ ಮಾತ್ರ ಹೀಗೆ ಕೆಡವೋದ್ರಲ್ಲೇ ತೃಪ್ತಿ ಕಾಣೋದು. ಇಂತಹ ರಾಜಕಾರಣಿಗಳಿಂದ ದೇಶಕ್ಕೆ ಬಿಡುಗಡೆ ಸಿಗ್ಲಿ ಅನ್ನೋದೇ ನಮ್ಮ ಆಶಯ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV.